ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟಿನಲ್ಲಿ ಉಬ್ಬಿ ಬರುವಂಥ ಪೂರಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಅದಕ್ಕೊಂದು ಆಲೂ ಸಾಗು ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ಪೂರಿ ಮಾಡಲಿಕ್ಕೆ ಇಲ್ಲಿ ಮೂರು ಕಪ್ಪು ಗೋಧಿ ಹಿಟ್ಟು ಹಾಕ್ತಾ ಇದ್ದೇನೆ. ಪ್ರತಿಯೊಂದು ಪೂರಿಯು ಉಬ್ಬಿ ಬರಬೇಕಾದ್ರೆ ಕೆಲವು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿದರೆ ಪ್ರತಿಯೊಂದು ಪೂರಿಯು ಉಬ್ಬಿ ಗರಿ ಗರಿಯಾಗಿ ಬರ್ತದೆ ಮತ್ತು ಎಣ್ಣೆ ಕೂಡ ಜಾಸ್ತಿ ಹೀರಿಕೊಳ್ಳೋದಿಲ್ಲ. ಈಗ ಮೂರು ಕಪ್ಪು ಗೋಧಿ ಹಿಟ್ಟಿಗೆ ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನು ರವೆ ಹಾಕ್ತಾ ಇದ್ದೇನೆ. ಚಿರೋಟಿ ರವನು ಹಾಕ್ಬೋದು, ನಾನಿಲ್ಲಿ ಮೀಡಿಯಮ್ ರವೆ ಹಾಕಿದ್ದೇನೆ. ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ ರವದ ಹಾಗೆ ನಾನಿಲ್ಲಿ ಮೂರು ಕಪ್ಪು ಗೋಧಿ ಹಿಟ್ಟಿಗೆ ಮೂರು ಟೇಬಲ್ ಸ್ಪೂನ್ ರವೆ ಹಾಕಿದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಪೂರಿಗೆ ಅಥವಾ ಚಪಾತಿಗೆ ಉಪ್ಪು ಹಾಕುವಾಗ ಸ್ವಲ್ಪವೇ ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಸ್ವಲ್ಪ ಜಾಸ್ತಿ ಆದರೆ ಮತ್ತೆ ನೀರು ಕುಡಿದು ಸಾಕಾಗ್ತದೆ. ಈಗ ಇದಕ್ಕೆ ನಾನು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿದ್ದನ್ನು ಕಲಸಿಕೊಳ್ತಾ ಇದ್ದೇನೆ. ಉಗುರು ಬೆಚ್ಚಗಿನ ನೀರು ಹಾಕಿದರೆ ಪೂರಿ ಸಾಫ್ಟಾಗಿ ಬರ್ತದೆ. ಚಪಾತಿ ಮಾಡುವಾಗಲೂ ಹಾಗೆ ಉಗುರು ಬೆಚ್ಚಗಿನ ನೀರು ಹಾಕಿ ಚಪಾತಿ ಮಾಡಿದರೆ ಚಪಾತಿ ಕೂಡ ಸಾಫ್ಟಾಗಿ ಬರ್ತದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಿಕೊಳ್ಬೇಕು. ತುಂಬ ಗಟ್ಟಿಯೂ ಆಗಬಾರ್ದು, ತುಂಬ ಸಾಫ್ಟ್ ಕೂಡ ಆಗಬಾರ್ದು. ಚಪಾತಿ ಮಾಡಲಿಕ್ಕೆ ನಾವು ಯಾವ ರೀತಿ ಹಿಟ್ಟು ಕಲಸಿಕೊಳ್ತೇವೆ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಕಲಸಿಕೊಳ್ಬೇಕು. ಈಗ ನೋಡಿ, ಸ್ವಲ್ಪ ಸ್ವಲ್ಪವೇ ಉಗುರು ಬೆಚ್ಚಗಿನ ನೀರು ಹಾಕಿದ್ದನ್ನು ಕಲಸ್ತಾ ಇದ್ದೇನೆ. ಈ ರೀತಿ ಹಿಟ್ಟು ಅಂಟಾದ ನಂತರ ಈಗ ಇದಕ್ಕೆ ಒಂದು ಚಮಚದಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಕುಕ್ಕಿಂಗ್ ಆಯಿಲ್ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ಪೂರಿ ಉಬ್ಬಿ ಬರುವುದಿಲ್ಲ. ಈಗ ಕುಕ್ಕಿಂಗ್ ಆಯಿಲ್ ಹಾಕಿದ ನಂತರ ಪೂರಿ ಸಾಫ್ಟಾಗಿ ಬರಲಿಕ್ಕೆ ಇದನ್ನು ಚೆನ್ನಾಗಿ ಎರಡು ನಿಮಿಷದವರೆಗೆ ಇದನ್ನು ಈ ರೀತಿ ನೋಡಿ ನಾದ್ಕೊಳ್ಬೇಕು. ಇದಕ್ಕೆ ರವೆ ಹಾಕಿದ್ರಿಂದ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತದೆ. ಈ ಥರ ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ಒಂದು ಎರಡು ನಿಮಿಷ ಈ ರೀತಿ ನಾದ್ಕೊಂಡ್ರೆ ಸಾಕು. ಈಗ ನೋಡಿ, ಇದು ರೆಡಿಯಾಗಿದೆ. ಇದು ಅಂಟು ಮಾಡಿದ ಕೂಡಲೇ ಇದನ್ನು ಪೂರಿ ಮಾಡಲಿಕ್ಕಿಲ್ಲ. ಪೂರಿ ಮಾಡಿದರೆ ಅಷ್ಟು ಸಾಫ್ಟಾಗಿ ಪೂರಿ ಬರುವುದಿಲ್ಲ. ಇದನ್ನೊಂದು ಹದಿನೈದು ನಿಮಿಷ ಆದರೆ ಇಡಬೇಕು. ಟೈಮ್ ಇದ್ದರೆ ಅರ್ಧ ಗಂಟೆ ಇಟ್ಟರೆ ಒಳ್ಳೆಯದು. ಇದೀಗ ಸೈಡ್ಗೆ ಇರಲಿ. ಅಷ್ಟರವರೆಗೆ ಇದಕ್ಕೆ ಆಲೂ ಸಾಗು ರೆಡಿ ಮಾಡಿಕೊಳ್ತಾ ಇದ್ದೇನೆ. ಆಲೂ ಸಾಗು ಮಾಡಲಿಕ್ಕೆ ಇಲ್ಲಿ ನಾನು ನಾಲ್ಕು ಆಲೂಗಡ್ಡೆಯನ್ನು ರಾತ್ರಿಯೇ ನಾನು ಬೇಯಿಸಿಟ್ಟಿದ್ದೆ. ಬೆಳಿಗ್ಗೆ ಬೇಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿದ್ದೆ. ನಾವು ಮಲಗುವ ಮೊದಲು ಇದನ್ನು ಆಲೂಗಡ್ಡೆಯನ್ನು ಬೇಯಿಸಿಟ್ಟರೆ ಆಯಿತು. ಕುಕ್ಕರ್ ಓಪನ್ ಮಾಡಲಿಲ್ಲ, ಕುಕ್ಕರ್ ಈಗ ಬೆಳಿಗ್ಗೆ ನಾನು ಓಪನ್ ಮಾಡಿದ್ದು. ಒಂದು ಆರು ಏಳು ಸೀಟಿ ಆದ ನಂತರ ಗ್ಯಾಸನ್ನು ಆಫ್ ಮಾಡಿ ಇಟ್ಟಿದ್ದೆ. ಈಗ ನೋಡಿ, ಇದರ ಸಿಪ್ಪೆ ತೆಗೆದು ಇದನ್ನು ಮ್ಯಾಶ್ ಮಾಡಿಕೊಳ್ಬೇಕು. ಈಗ ನೋಡಿ, ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಟಿದ್ದೇನೆ. ನಮಗೆ ಬೆಳಿಗ್ಗೆ ಬೇಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿದ್ರೆ ಆಲೂಗಡ್ಡೆ ರಾತ್ರಿ ನಾವು ಬೇಯಿಸಿ ಇಡ್ಬೋದು, ಇಟ್ಟರೆ ಬೆಳಿಗ್ಗೆ ಬೇಗ ಆಗ್ತದೆ. ಈಗ ಇಲ್ಲಿ ಒಂದು ಪಾತ್ರೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟು ಈಗ ಇದಕ್ಕೆ ನಾನು ಎರಡು ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಕುಕ್ಕಿಂಗ್ ಆಯಿಲ್ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಚಮಚದಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೇನೆ. ಕಾಲು ಚಮಚದಷ್ಟು ಇಂಗು ಪುಡಿ ಹಾಕ್ತಾ ಇದ್ದೇನೆ.
ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಎರಡು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅಥವಾ ನಿಮ್ಮ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸನ್ನು ಹಾಕಿಕೊಳ್ಳಿ. ಎರಡು ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಈರುಳ್ಳಿ ಹಸಿ ವಾಸನೆ ಹೋದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೇನೆ. ಚಿಕ್ಕದಾಗಿ ಕಟ್ ಮಾಡಿ ಒಂದು ಟೊಮೊಟೊ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಹಸಿ ಬಟಾಣಿಯನ್ನು ಹಾಕ್ತಾ ಇದ್ದೇನೆ ಇದರ ಜೊತೆನೆ. ಟೊಮೆಟೊ ಮತ್ತು ಹಸಿ ಬಟಾಣಿ ಸ್ವಲ್ಪ ಫ್ರೈ ಆಗಬೇಕು. ಈಗ ಇದರ ಜೊತೆ ಸ್ವಲ್ಪ ಇಲ್ಲಿ ನಾನು ಅರ್ಧ ಚಮಚದಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಈ ಬೆಳ್ಳುಳ್ಳಿ ಶುಂಠಿದ ಪೇಸ್ಟ್ ಹಸಿ ವಾಸನೆ ಹೋಗಬೇಕು. ಮೊದಲೇ ಹಾಕಬೇಕಾಗಿತ್ತು, ಈರುಳ್ಳಿ ಹಾಕಿದ ನಂತರ ನನಗೆ ಮರ್ತೋಗಿತ್ತು, ಹಾಗಾಗಿ ನಾನು ಈಗ ಹಾಕಿದ್ದೇನೆ. ಇದರ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಹಾಗೆಯೇ ಟೊಮೆಟೊ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಇದಕ್ಕೆ ಮುಚ್ಚಳ ಮುಚ್ಚಿದನ್ನು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಈಗ ಎರಡು ನಿಮಿಷದ ನಂತರ ನೋಡಿ, ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಿದೆ. ಹಾಗೆ ಬೆಳ್ಳುಳ್ಳಿ ಶುಂಠಿದ ಹಸಿ ವಾಸನೆ ಹೋಗಿದೆ. ಇದಿಷ್ಟು ಫ್ರೈ ಆದ ನಂತರ ಈಗ ಇದರ ಜೊತೆ ಬೇಯಿಸಿ ಪುಡಿ ಮಾಡಿಟ್ಟ ಆಲೂಗಡ್ಡೆಯನ್ನು ಇದರ ಜೊತೆಯೇ ಸೇರಿಸಿಕೊಳ್ಬೇಕು. ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕ್ತಾ ಇದ್ದೇನೆ. ಅರಶಿನ ಪುಡಿ ಹಾಕಿದ ನಂತರ ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕಿ ಆ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಒಂದು ಸಲ ಮಿಕ್ಸ್ ಆದ ನಂತರ ಈಗ ಇನ್ನೊಮ್ಮೆ ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ನೀರು ನೀರಾಗಿ ಇರಬೇಕು. ಹಾಗಾಗಿ ನೋಡಿ, ಇದು ಇನ್ನು ಸ್ವಲ್ಪ ಕುದಿ ಬರುವಾಗ ನೀರು ಕಡಿಮೆ ಆಗ್ತದೆ. ಹಾಗಾಗಿ ಎರಡು ಕಪ್ಪು ನೀರು ಹಾಕಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಹಾಕಿ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿದನು ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಬೇಕು. ಈಗ ಆಲೂ ಸಾಗು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತೇನೆ. ಇದು ಚಪಾತಿ ಜೊತೆ ಪೂರಿ ಜೊತೆ ತಿನ್ನಲಿಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಕಲಸಿಟ್ಟ ಹಿಟ್ಟಿನಿಂದ ಈಗ ಪೂರಿ ಮಾಡಲಿಕ್ಕೆ ಚಿಕ್ಕ ಚಿಕ್ಕ ಉಂಡೆಯನ್ನು ಮೊದಲು ಮಾಡಿಕೊಳ್ಬೇಕು. ನೋಡಿ, ನಾನು ಇದನ್ನು ಈ ಸೈಜಿಗೆ ಉಂಡೆ ಮಾಡ್ತಾ ಇದ್ದೇನೆ.
ಹೀಗೆ ಎಲ್ಲವನ್ನು ಮಾಡಿಡಬೇಕು. ಒಂದು ಉಂಡೆ ತೆಗೆದುಕೊಂಡು ಈ ರೀತಿ ಒಂದೇ ಸಲ ಒಣ ಹಿಟ್ಟಿನಲ್ಲಿ ಡಿಪ್ ಮಾಡಬೇಕು. ಲಟ್ಟಿಸುವಾಗ ಪದೇ ಪದೇ ಒಣ ಹಿಟ್ಟು ಹಾಕಬಾರ್ದು. ಒಣ ಹಿಟ್ಟು ಜಾಸ್ತಿ ಹಾಕಿದರೆ ಪೂರಿ ಕರಿಯುವಾಗ ಒಣ ಹಿಟ್ಟು ಎಣ್ಣೆಯಲ್ಲಿ ಬಿಟ್ಟು ಎಣ್ಣೆ ಬೇಗನೆ ಕಪ್ಪಗಾಗಿ ಬಿಡ್ತದೆ. ಪೂರಿ ಲಟ್ಟಿಸಿದ ನಂತರ ಒಂದೇ ಸೈಜಲ್ಲಿ ಪೂರಿ ಬೇಕಿದ್ದರೆ ನೋಡಿ ಈ ರೀತಿ ಬೌಲಲ್ಲಿ ಕಟ್ ಮಾಡಿಕೊಳ್ಬೇಕು. ಪೂರಿ ಲಟ್ಟಿಸುವಾಗ ತುಂಬ ತೆಳ್ಳಗೆ ಲಟ್ಟಿಸಬಾರ್ದು, ಸ್ವಲ್ಪ ದಪ್ಪವಾಗಿ ಲಟ್ಟಿಸಿಕೊಳ್ಬೇಕು. ನೋಡಿ ಈ ರೀತಿ ತುಂಬ ತೆಳ್ಳಗೆ ಆದರೆ ಪೂರಿ ಉಬ್ಬಿ ಬರುವುದಿಲ್ಲ. ನೋಡಿ ಈ ರೀತಿ ಒಂದೇ ಸಲ ಇದನ್ನು ಡಿಪ್ ಮಾಡಲಿಕ್ಕೆ ಒಣ ಹಿಟ್ಟಿನಲ್ಲಿ, ಆ ನಂತರ ಲಟ್ಟಿಸಿಕೊಳ್ಬೇಕು. ಪದೇ ಪದೇ ಒಣ ಹಿಟ್ಟು ಹಾಕಲಿಕ್ಕಿಲ್ಲ ಇದಕ್ಕೆ. ಈಗ ನಾನಿಲ್ಲಿ ಎರಡು ಪೂರಿ ಮಾಡಿ ತೋರಿಸಿದ್ದೇನೆ. ನೋಡಿ ಈ ರೀತಿ ಶೇಪ್ ಕೊಡಬೇಕು. ಸ್ವಲ್ಪ ದಪ್ಪವಾಗಿ ಇದನ್ನು ಲಟ್ಟಿಸಿಕೊಂಡು ಆ ನಂತರ ಶೇಪ್ ಕೊಡಬೇಕು. ನೋಡಿ ನೋಡಿ ನಾನು ಇಷ್ಟು ದಪ್ಪವಾಗಿ ಇದನ್ನು ಲಟ್ಟಿಸಿದ್ದೇನೆ. ನೋಡಿ ಈಗ ಎಲ್ಲವನ್ನು ನಾನೀಗ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದು ಅರ್ಧದಷ್ಟು ರೆಡಿ ಮಾಡಿ ಇಟ್ಟಿದ್ದೇನೆ, ಇನ್ನು ಅರ್ಧ ನಂತರ ಮಾಡ್ತೇನೆ. ಎಣ್ಣೆ ಕುದಿಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕುದಿದೆಯೇ ನೋಡಲಿಕ್ಕೆ ಒಂದು ಪೀಸ್ ಹಿಟ್ಟು ಹಾಕಿದರೆ ಗೊತ್ತಾಗ್ತದೆ ನೋಡಿ. ಈಗ ಇದು ಎಣ್ಣೆ ಚೆನ್ನಾಗಿ ಕುದಿ ಬಂದಿದೆ. ಎಣ್ಣೆ ಒಂದು ಸಲ ಚೆನ್ನಾಗಿ ಕುದಿ ಬಂದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ಗೆ ಮಾಡಿಕೊಳ್ಬೇಕು. ಈಗ ಈ ಎಣ್ಣೆಗೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದರೆ ಪೂರಿ ಎಣ್ಣೆ ಹೀರಿಕೊಳ್ಳುವುದಿಲ್ಲ. ಆ ನಂತರ ಇದಕ್ಕೆ ನೋಡಿ ಒಂದು ಪೂರಿಯನ್ನು ಹಾಕಿದ್ದೇನೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ಅಂತೇಳಿ. ಪ್ರತಿಯೊಂದು ಪೂರಿಯು ಇದೇ ರೀತಿ ಉಬ್ಬಿ ಬರ್ತದೆ. ಒಂದು ಸಲ ಎಣ್ಣೆ ಸರಿಯಾಗಿ ಬಿಸಿಯಾದ ನಂತರ ಇನ್ನು ಗ್ಯಾಸ್ ಫಾಸ್ಟ್ ಮಾಡಲಿಕ್ಕಿಲ್ಲ, ಮೀಡಿಯಮಲ್ಲೇ ಇರಬೇಕು. ಗ್ಯಾಸ್ ಫಾಸ್ಟ್ ಇದ್ದರೆ ಅದರಲ್ಲಿ ಎಣ್ಣೆಯಲ್ಲಿ ಹೊಗೆ ಕೂಡ ಬರ್ತದೆ, ಮತ್ತು ಪೂರಿ ಅಷ್ಟು ಚೆನ್ನಾಗಿ ಫ್ರೈ ಆಗುವುದಿಲ್ಲ, ಮತ್ತು ಪೂರಿ ಉಬ್ಬಿ ಬರುವುದಿಲ್ಲ. ಈಗ ನಾನಿಲ್ಲಿ ಎರಡನೇ ಪೂರಿ ಹಾಕಿದೆ ನೋಡಿ. ಇದು ಕೂಡ ಪೂರಿ ಹಾಕಿದ ಮೇಲೆ ಮೇಲೆ ಸ್ವಲ್ಪ ಹೀಗೆ ಸ್ಪೂನಲ್ಲಿ ನೋಡಿ ಈಗ ಪ್ರೆಸ್ ಮಾಡಬೇಕು. ನೋಡಿ ಎಲ್ಲ ಪೂರಿ ಉಬ್ಬಿ ಬರ್ತದೆ ನೋಡಿ ಇದೇ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪೂರಿ ಲಟ್ಟಿಸುವಾಗ ಜಾಸ್ತಿ ಒಣ ಹಿಟ್ಟು ಹಾಕದೇ ಇದ್ದರೆ ನೋಡಿ ಎಣ್ಣೆಯಲ್ಲಿ ಒಣ ಹಿಟ್ಟು ಬಿಟ್ಟು ಕೊಡುವುದಿಲ್ಲ. ನೋಡಿ ಎಣ್ಣೆ ಕ್ಲೀನಾಗೇ ಇರ್ತದೆ ಇದೇ ರೀತಿ. ಈಗ ನೋಡಿ ಪೂರಿ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ಎಲ್ಲ ಪೂರಿಯು ಇದೇ ರೀತಿ ಉಬ್ಬಿ ಬರ್ತದೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇರಬೇಕು, ಜಾಸ್ತಿ ಫಾಸ್ಟ್ ಇಡಬಾರ್ದು. ನೋಡಿ ಪೂರಿ ಕಟ್ಟಾದರೂ ಪೂರಿ ಉಬ್ಬಿ ಬರ್ತದೆ ನೋಡಿ. ನೀವು ಈ ರೀತಿ ಯಾವತ್ತೂ ಪೂರಿ ಮಾಡದಿದ್ದರೆ ಒಂದು ಸಲ ಇದೇ ರೀತಿ ಇದೇ ಟಿಪ್ಸ್ ಅನುಸರಿಸಿಕೊಂಡು ಪೂರಿ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ. ಪ್ರತಿಯೊಂದು ಪೂರಿಯು ಉಬ್ಬಿ ಬರ್ತದೆ. ಹಾಗೆಯೇ ಈ ಸಾಗು ಕೂಡ ಇದರ ಜೊತೆ ತುಂಬಾ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ ಪೂರಿ ಎಷ್ಟು ಚೆನ್ನಾಗಿದೆ. ಇವತ್ತಿನ ಈ ರೆಸಿಪಿ ತಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.